ನಾವು ಉದ್ದೇಶಗಳು ಅನ್ನೋದನ್ನು ಯೋಚಿಸ್ಬೇಕಾಗತ್ತೆ. ಉದ್ದೇಶಗಳು, ಯಾವುದೇ ಒಬ್ಬ ವ್ಯಕ್ತಿ ಹುಟ್ಟಬೇಕಾದ್ರೆ ತಂದೆ ತಾಯಿಗಳಿಗೆ ಒಂದು ಉದ್ದೇಶ ಇರುತ್ತೆ. ಆ ತಂದೆ ತಾಯಿಗಳಿಗೆ ಒಂದು ಉದ್ದೇಶ ಇತ್ತು, ಆ ಉದ್ದೇಶದಿಂದ ಮಗು ಜನ್ಮ ಕೊಟ್ಟರು. ಆದರೆ ಆ ಮಗು ಜನ್ಮ ಆಗಂಥ ಸಮಯದಲ್ಲಿ ಆ ದೇಹಕ್ಕೆ ಆತ್ಮ ಬಂದಿರುತ್ತೆ, ಆತ್ಮದ ಉದ್ದೇಶ ಒಂದಿರುತ್ತೆ. ಅದೇ ರೀತಿ ಮಗು ಬೆಳೀತಾ ಬೆಳೀತಾ ಮನಸ್ಸನ್ನು ಅಭ್ಯಾಸ ಮಾಡ್ಕೊಳ್ಳುತ್ತೆ. ಹಾಗಾಗಿ ಮನಸ್ಸಿನ ಆಸೆಗಳು, ಮನಸ್ಸಿನ ಉದ್ದೇಶಗಳು ಬೇರೆ ಇರುತ್ತೆ. ಒಬ್ಬ ವ್ಯಕ್ತಿ ಈ ಮೂರು ಉದ್ದೇಶಗಳಲ್ಲಿ ಸಿಕ್ಕಾಕ್ಕೊಂಡಿರ್ತಾನೆ. ತಂದೆ ತಾಯಿಗಳಿದ್ದಾರೆ, ತಂದೆ ತಾಯಿಗಳಿಗೆ ನಾವು ಜನ್ಮ ಕೊಟ್ಟಿರೋದು ಅಂತ ಅವರು ಅದನ್ನು ಭಾವಿಸ್ತಾರೆ. ಅವ್ರಿಗೆ ಈ ಸ್ಕೂಟ್ರು, ಕಾರು ಏನಿದೆಯಲ್ಲ ಆ ರೀತಿ ವಸ್ತು ಅಂದ್ಕೊಂಡಿರ್ತಾರೆ ಮನುಷ್ಯರನ್ನ. ನಾನು ಹೇಳ್ತೇನೆ, ಇವತ್ತು ಬಹುಪಾಲು ಸಮಸ್ಯೆಗೆ ಕಾರಣನೇ ಇದೇ ಕಾರಣ. ಆ ಮಗು ಯಾವ ಉದ್ದೇಶಕ್ಕೆ ಹುಟ್ಟಿದೆ ಅಂತ ನೋಡಿ ಆ ಉದ್ದೇಶವನ್ನು ಈಡೇರಿಸ್ಕೊಡೋದಕ್ಕೆ ತಂದೆ ತಾಯಿಗಳು ಸಹಾಯ ಮಾಡಬೇಕು, ಹಾಗೂ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಗಮನ ಹರಿಸ್ಬೇಕೇ ವಿನಃ ಇವ್ರ ತಲೆಯಲ್ಲಿ ಉದ್ದೇಶ ಇರುತ್ತೆ, ಏನೋ ಮಗು ಅಂದರೆ ಹೀಗಿರ್ಬೇಕು ಅನ್ನೋದು ಇವ್ರ ತಲೆಯಲ್ಲಿ ಒಂದು ಕಲ್ಪನೆಯ ಮಗು ಇದೆ. ಆ ಕಲ್ಪನೆಯ ಮಗುವನ್ನು ಇವ್ರು ಇಟ್ಕೊಂಡು ತಮ್ಮ ಮಗುನ ಬೆಳೆಸೋಕ್ಕೆ ಹೋಗ್ತಾರೆ. ಕಲ್ಪನೆ ಮಗು, ಇವ್ರ ತಲೆಯಲ್ಲಿರೋದು ಕಲ್ಪನೆ ಮಗುನ ಇಟ್ಕೊಂಡು ತಮ್ಮ ಮಗುನ ಬೆಳ್ಸೋಕೆ ಹೋಗ್ತಾರೆ. ಅಲ್ಲೇ ಸಮಸ್ಯೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಒಂದು ಇವ್ರದ್ದು ಕಲ್ಪನೆ ಮಗು, ಮತ್ತು ಈ ಮಗುಗೆ ಆ ಉದ್ದೇಶನೇ ಇಲ್ಲ. ಇದು ಮೊದಲನೇ ಸಮಸ್ಯೆ ಕಾರಣ. ಸಮಸ್ಯೆ ಎಲ್ಲಪ್ಪ ಕ್ರಿಯೇಟ್ ಆಯಿತು ಅಂತಂದರೆ ತಂದೆ ತಾಯಿಗಳಿಂದ. ತಂದೆ ತಾಯಿಗಳ ಕಲ್ಪನೆ ಮಗು ಆಗೋಕ್ಕೆ ಈ ಜಾತಕ, ಈ ವ್ಯಕ್ತಿ ಒಟ್ಟಿನಲ್ಲ, ಆ ಒಟ್ಟಿರೋದೇ ಮೊದಲನೇ ಸಮಸ್ಯೆಗೆ ಕಾರಣ. ತಂದೆ ತಾಯಿಗಳು ಎಲ್ಲಿವರೆಗೂ ಅವನಿಗೆ ಗೈಡ್ ಮಾಡೋಕ್ಕೆ ಸಾಧ್ಯ ಅಲ್ಲಿವರೆಗೂ ಮಾಡ್ಬೋದು. ಆಮೇಲೆ ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ. ಹಾಗಾಗಿ ಅವರದಲ್ಲದ ವ್ಯಕ್ತಿತ್ವವನ್ನು ಅವರು ಇಟ್ಕೊಂಡು ಬೆಳ್ಕೊಂಡು ಹೊರಟ್ರೆ ಎಲ್ಲಿ ಅವರು ಜೀವನದಲ್ಲಿ ಅವರು ಸಮಸ್ಯೆ ರಹಿತರಾಗಿ ಬದುಕಕ್ಕೆ ಸಾಧ್ಯ? ಸಮಸ್ಯೆಯಲ್ಲಿ ಪಕ್ಕ ಸಿಗಾಕೊಳ್ತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳು ಏನು purpose, ಏನು ಉದ್ದೇಶಕ್ಕೆ ಹುಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ನಂತರ ಅದಕ್ಕೆ ಬೇಕಾದಂಥ ವಿದ್ಯಾಭ್ಯಾಸ, ಅದಕ್ಕೆ ಬೇಕಾದಂಥ ಜ್ಞಾನ, ಅದಕ್ಕೆ ಬೇಕಾದಂಥ ಸಹಾಯವನ್ನು ನೀವು ಅವ್ರಿಗೆ ಮಾಡಬೇಕಾಗತ್ತೆ. ಆವಾಗಲಷ್ಟೇ ಅದು ಪರಿಪೂರ್ಣತೆಯನ್ನು ಮುಟ್ಟುತ್ತೆ ವಿನಃ ನಿಮ್ಮ ತಲೆಯಲ್ಲಿರ್ತಕ್ಕಂಥ ಮಗುನ, ಕಾಲ್ಪನಿಕ ಮಗುನ ನೀವು ಆ ಮಗು ಬೆಳ್ಸೋಕೆ ಹೊರಟ್ರೆ, ಆ ಮಗು ಬೆಳೆಸ್ಬೇಕಾದ್ರೆ ಅದನ್ನೆಲ್ಲ ಉಪಯೋಗಿಸಿದ್ರೆ ಖಂಡಿತವಾಗ್ಲೂ ಆ ಮಗು ಸಮಸ್ಯೆ ಸಿಲ್ಕೋದು ಗ್ಯಾರಂಟಿ. ಆ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೂ ಆಗಲ್ಲ, ಯಾಕೆಂದರೆ ಅಷ್ಟು ವರ್ಷ ಅದ್ರಲ್ಲಿ ಬೆಳೆದಿತ್ತಲ್ಲ, ನಂತರ ಅದು ಬಗೆಹರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.